Hi hello friends, welcome back to Nanu nanna kanasu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ, ಮನೆ ಕ್ಲೀನಿಂಗ್ ಮಾಡಬೇಕು ಅಂತೇಳಿ ಎಲ್ಲ ಸಾಮಾನನ್ನ ನಾವು ಹೊರಗಡೆ ಹಾಕಿದ್ದೀವಿ. ನೋಡಿ, ಇಲ್ಲಿ ಅಮ್ಮ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಮನೆ ಕ್ಲೀನಿಂಗ್ ಅಂತಂದರೆ ಸುಮ್ಮನೆನಾ, ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಆಗುತ್ತೆ. ಇರೋದು ಒಂದು ಸಂಡೇಯಲ್ಲಿ ಮನೆ ಕ್ಲೀನಿಂಗಲ್ಲೇ ಟೈಮೆಲ್ಲ ಮುಗ್ದೋಗ್ಬಿಡುತ್ತೆ. ನೋಡಿ, ಪಾತ್ರೆ ಎಲ್ಲನೂ ಹೊರಗಡೆ ಹಾಕಿದ್ವಿ, ಅಮ್ಮ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ, ನಾನು ತೊಳಿತಾ ಇದ್ದೀನಿ. ಎಲ್ಲ ವಾಶ್ ಮಾಡಿದ್ದಾದಮೇಲೆ ಅದನ್ನೆಲ್ಲ ತೊಗೊಂಡೋಗಿಡೋದಕ್ಕೆ ಅಂತ ನನ್ನ ಮಗನ ಕರಿತಾ ಇದ್ದೀನಿ. ಅವನಿಗೆ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡು ಅಂತಂದು ಕೇಳ್ತಾಯಿದ್ರು. ಅವನು ಹಂಗೆ ಮಾಡಬೇಕಾ ಹಿಂಗೆ ಮಾಡಬೇಕಾ ಅಂತಂದು ನನ್ನನ್ನು ರೇಗಿಸ್ತಾ ಇದ್ದಾನೆ. ನಮ್ಮದು ಮನೆ ಕ್ಲೀನಿಂಗ್ ಮಾಡೋದ್ರಲ್ಲಿ ಟೆನ್ಷನ್ನಲ್ಲಿದ್ದರೆ ನಾವು ಮಕ್ಕಳಿದ್ದರೆ ಮನೆಯಲ್ಲಿ ಮನೆ ಕ್ಲೀನಿಂಗ್ ಅಂದರೆ ಅವ್ರಿಗೆ ತುಂಬ ಖುಷಿಯಾಗಿಬಿಡುತ್ತೆ. ಯಾಕಂತಂದರೆ ಆಟ ಆಡ್ಬೋದು ಚೆನ್ನಾಗೆ, ಯಾವುದಾದ್ರೂ ಹಳೆಯ ಸಾಮಾನುಗಳಾಯಿತು, ಬೇರೆ ಯಾವುದಾದ್ರೂ ಅವ್ರು ಬಚ್ಚಿಟ್ಟಿರೋವಂಥದ್ದು ಏನಾದರೂ ಸಿಕ್ಬಿಡುತ್ತೆ ಆಟ ಆಡೋದಕ್ಕೆ, ಒಂಥರ ಹೊಸದು ಅಂತ ಅನಿಸುತ್ತೆ. ಅದನ್ನು ಹುಡುಕ್ಕಂತ ಅವನು ವೀಡಿಯೋ ಮಾಡಿಕೊಡು ಅಂತಂದರೆ ಅವನು ಆಟ ಆಡ್ತಾನೇ ಇದ್ದ. ಆ ಕಡೆಯಿಂದ ಮಾಡಿಕೊಡ್ಲಾ ವೀಡಿಯೋ, ನಿನ್ನ ಮುಖ ಝೂಮ್ ಮಾಡ್ತೀನಿ ಅಂತಂದೇಳಿ ತರಲೆ ಮಾಡ್ತಾಯಿದ್ದ. ಬೇಡಪ್ಪ, ನೀಟಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡು ಅಂತಂದರೆ ಆಗೋದಿಲ್ಲ. ನಾನು ಆಯಿತು ಕೆಲಸ ಆದರೂ ಮಾಡಬಾರು, ತೊಳೆದಿರೋದನ್ನೆಲ್ಲ ತಗೊಂಡೋಗಿಡು ಅಂತ ಹೇಳಿದರೆ ಅದೂ ಆಗೋದಿಲ್ಲ ನನಗೆ ಅಂತಂದೇಳಿ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದಾನೆ. ನನಗೆ ಅವನ ಮೇಲೆ ಕೋಪ ಬರ್ತಾಯಿದೆ. ನೋಡಿ, ನಾನು ಹೇಳಿದ ಕೆಲಸನೇ ಮಾಡ್ತಾಯಿಲ್ಲ ಅಂಥೇಳಿ ನಾನು ಕೋಪ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಅಮ್ಮ ನೀನು ಎಲ್ಲ ಕೆಲಸ ಮಾಡ್ತಾಯಿರು, ನಾನೆಲ್ಲ ವೀಡಿಯೋ ಮಾಡಿಕೊಡ್ತೀನಿ ಅಂತಂದೇಳಿ ವೀಡಿಯೋ ಮಾಡ್ತಾಯಿದ್ದಾನೆ. ಕುಂತಿರೋ ಚೇರಲ್ಲೇ ವೀಡಿಯೋ ಮಾಡ್ತಾಯಿದ್ದಾನೆ. ನೀಟಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಆದರೆ ನಂಗೆ ಹೆಂಗೆ ಬರುತ್ತೋ ನಾನು ಹಂಗೆ ನಾನು ಮಾಡೋದು, ನೀನೇ ಮಾಡ್ಕೊ ಹೋಗು ಅಂತಂದೆಲ್ಲ ಹೇಳ್ತಾ ಇದ್ದ. ಆಗಲಿ ಸರಿ ಆಯಿತು, ಯಾವುದೋ ಒಂದು ಮಾಡಿಕೊಟ್ರೆ ಸಾಕಲ್ವ ಅಂತಂದೇಳಿ ನಾನು ಸುಮ್ಮನೆ ಇದ್ದೆ. ಆಯಿತು ಸರಿಯಾಗಿ ವೀಡಿಯೋ ಮಾಡಿಕೊಡು ಅಂತಂದು ಹೇಳಿದೆ. ನೋಡಿ, ಅಲ್ಲಿ ಕುತ್ಕೊಂಡು ಅವ್ರ ಅಜ್ಜಿ ತೊಳಿತಾ ಇರೋದು, ಪಾತ್ರೆ ತೊಳಿತಾ ಇದ್ದಾರೆ. ಅದನ್ನು ವೀಡಿಯೋ ಮಾಡಿ ಯಾರು ತೊಳಿತಾ ಇರೋದು ಇಲ್ಲಿ ಪಾತ್ರೆ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಸಖತ್ತಾಗಿ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ನಾನು ಅಲ್ಲಿ ಪಾತ್ರೆ ಎಲ್ಲ ತೊಳೆದು ಅದನ್ನೆಲ್ಲ ತಗೊಂಡೋಗಿ ಜೋಡಿಸ್ತಾ ಇದ್ದೀನಿ. ಅದನ್ನು ತೊಳಿ ಅಂತಂದೇಳಿ ಇನ್ನೂ ಒಂದು ಸ್ವಲ್ಪ ರೇಗಿಸ್ತಾ ಇದ್ದ. ಆಯಿತು, ಮಾತಾಡಿ ಕೋಪ ಮಾಡ್ಕೊಂಡ್ರೆ ಕೆಲಸ ಆಗಲ್ಲ ಅಂಥೇಳಿ ಅವನ ಹತ್ರ ಸುಮ್ಮನೆ ಮಾತಾಡ್ಕೊಂಡು ಬೈಕೊಂಡೇ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಮಗ ಬಂದು, ಬಿಡು ಅಮ್ಮ ಸರಿ ಆಯಿತು, ನಾನು ಒಂಚೂರು ಹೆಲ್ಪ್ ಮಾಡ್ತೀನಿ ಅಂತಂದೇಳಿ ಆಮೇಲೆ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಅವನು ಒಂದು ಸ್ವಲ್ಪ ಎತ್ತಿಟ್ಟಿದ್ದಾಯಿತು. ಅಷ್ಟೊತ್ತಿಗೆ ಪಾತ್ರೆ ಎಲ್ಲನೂ ತೊಳೆದಿರೋದು ಮುಗೀತು. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಅದಿರಲಿ ಅಂತ ಹೇಳ್ಬಿಟ್ಟು, ಮಳೆ ಮೋಡ ಅಲ್ವಾ, ಇವಾಗ ಮಳೆ ಬೇರೆ ಬರ್ತಾಯಿದೆ, ಮಳೆ ಎಲ್ಲ ಬರುತ್ತೆ ಅಂತಂದು ಹೇಳ್ಬಿಟ್ಟು ಹೊರಗಡೆ ಹಾಕಿರೋದು ನೆನೆಯೋ ಅಂಥ ವಸ್ತುಗಳನ್ನೆಲ್ಲನೂ ಒಳಗಡೆ ತಗೊಂಡೋಗಿಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಪಾತ್ರೆ ತೊಳೆದಿದ್ವಿ, ಇನ್ನೊಂದು ಅರ್ಧ ಹಂಗೆ ಇದೆ. ಆದರೆ ಇದನ್ನೆಲ್ಲನೂ ಎತ್ತಿಟ್ಕೊಂಡು ಆಮೇಲೆ ಬೇಕಾದರೆ ಪಾತ್ರೆ ತೊಳಿಬೋದು ಅಂತಂದೇಳಿ ಇದನ್ನೆಲ್ಲ ಒಳಗಡೆ ಇಡ್ತಾಯಿದ್ದೀವಿ. ಅಮ್ಮ ಬಂದೆಲ್ಲನೂ ಕ್ಲೀನಾಗಿ ಒರೆಸೋ ಅಂಥದ್ದನ್ನೆಲ್ಲ ಒರೆಸಿ, ವೇಸ್ಟೇಜ್ ಇರೋದನ್ನೆಲ್ಲ ತೆಗ್ದಾಕ್ಬಿಟ್ಟು ವೇಸ್ಟ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಅದರಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಟ್ಟಿರೋದನ್ನೆಲ್ಲನೂ ನನ್ನ ಮಗ ಒಳಗಡೆ ತೊಗೊಂಡೋಗಿಡ್ತಾ ಇದ್ದಾನೆ. ಅದರಲ್ಲಿ ಒಂಚೂರು ಎಲ್ಪ್ ಮಾಡ್ದ. ನೋಡು ನಾನು ಎಲ್ಪ್ ಮಾಡಿದ್ದೀನಿ ನೋಡು ಮಮ್ಮಿ ಅಂತಂದೆಲ್ಲನೂ ಹೇಳ್ತಾಯಿದ್ದ. ಸರಿ ಆಯಿತು ಎಲ್ಪ್ ಮಾಡು ಅಂತಂದೇಳಿ ಮಾಡಿಸ್ತಾಯಿದ್ದೀನಿ. ಎಲ್ಲ ಎಲ್ಪ್ ಮಾಡಿದ್ದಾದಮೇಲೆ ನಾನು ವೀಡಿಯೋ ಮಾಡಲ್ಲ ನೀನೇ ಮಾಡು ಅಂತಂದು ಹೇಳ್ದ. ಎಲ್ಲ ನೀಟಾಗಿ ಒಳಗಡೆ ತೊಳೆದಿರೋ ಪಾತ್ರೆಗಳೆಲ್ಲ ಒಳಗಡೆ ತಂದು ಎಲ್ಲ ನೀಟಾಗಿ ಜೋಡಿಸಿ ಲಾಸ್ಟಲ್ಲಿ ಫೈನಲಿ ಈ ಲುಕ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಾನು ನನ್ನ ಕನಸು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.